ಎಲ್ಲರಿಗೂ ನಮಸ್ಕಾರ. 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ಇದೇ ವರ್ಷ ಡಿಸೆಂಬರ್ 20, 21, 22ಕ್ಕೆ ಹಮ್ಮಿಕೊಳ್ಳಲಾಗಿದೆ. ಅದರ ಪ್ರಯುಕ್ತ ಕನ್ನಡ ರಥವನ್ನು ರಾಜ್ಯಾದ್ಯಂತ ಸುತ್ತಾಡಿಸ್ತಾ ಇದ್ದಾರೆ ಕರ್ನಾಟಕ ಸರ್ಕಾರದ ವತಿಯಿಂದ. ಇವತ್ತು ನಮ್ಮ ಶಿರಾಕ್ಕೆ ಬಂದಿದೆ. ಶಿರಾದ ಗುಬ್ಬಿಯಿಂದ ನಮ್ಮ ಶಿರಾಕ್ಕೆ ಬಂದು ನಾವು ಇದನ್ನು ಸ್ವಾಗತಿಸಿಕೊಂಡು MLA ಅವರು ತುಂಬ ಅದ್ದೂರಿಯಿಂದ ಸ್ವಾಗತಿಸಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಇದ್ದಾರೆ, ಕಮಿಷನರು ಇದ್ದಾರೆ, ಎಲ್ಲ ಸಂಘಟನೆಗಳು ಇದ್ದಾರೆ, ಕನ್ನಡ ಪರ ಸಂಘಟನೆಗಳು ಇದ್ದಾರೆ, ಆಮೇಲೆ ತಾಲೂಕು ಮಟ್ಟದ ಅಧಿಕಾರಿಗಳಿದ್ದಾರೆ. CDP ಅವರು ಒಳ್ಳೆ ತುಂಬಾ ಎಲ್ಲ ಅರೇಂಜ್ ಮಾಡಿ ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಅದೇ ಥರ ಕಮಿಷನರು ಬಂದಿದ್ದಾರೆ, ಪೌರಾಯುಕ್ತರು, BO ಸಾಹೇಬರಿದ್ದಾರೆ. ಎಲ್ಲರೂ ಬಂದು ತುಂಬ ಚೆನ್ನಾಗಿ ಈ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಇವತ್ತು ನಾವು ದರ್ಗಾ ಸರ್ಕಲಿಂದ IB ಸರ್ಕಲ್ವರೆಗೂ ಇದನ್ನು ಪ್ರೊಸೆಷನಿಂದ ತೊಗೊಂಬಂದು ನೆಕ್ಸ್ಟ್ ಇದನ್ನು ಮುಂದೆ ಕಳಿಸ್ಕೊಡ್ತೇವೆ ಪಾವಗಡ ತಾಲೂಕಿಗೆ. ಹಾಗೆ ಎಲ್ಲರೂ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಬರಬೇಕಂತ ಪ್ರತಿಯೊಬ್ಬರ ಶಿರಾ ಜನತೆಗೂ ನಾನು ಮನವಿ ಮಾಡ್ತೇನೆ. Thank you.
ಎಲ್ರಿಗೂ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಕನ್ನಡ ಜಾತ್ರೆಯ ಕನ್ನಡ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ನಾಡಿನಾದ್ಯಂತ ಕನ್ನಡದ ಜ್ಯೋತಿ ರಥ ಇವತ್ತು ಸಂಚರಿಸ್ತಾ ಇದೆ. ಕನ್ನಡ ನೆಲ, ಜಲ, ಭಾಷೆ, ಸಂಸ್ಕೃತಿ, ಪರಂಪರೆಯನ್ನು ಉಳಿಸಿ ಬೆಳೆಸ್ತಕ್ಕಂತಹ ವಿಚಾರವಾಗಿ ಕನ್ನಡಿಗರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಸಲುವಾಗಿ ಕನ್ನಡದ ಜ್ಯೋತಿ ರಥ ಇವತ್ತು ನಾಡಿನಾದ್ಯಂತ ಸಂಚಾರ ಮಾಡ್ತಾ ಇದೆ. ಇವತ್ತು ನಮ್ಮ ಶಿರಾ ತಾಲೂಕಿಗೆ ಆಗಮನ ಆಗಿದೆ. ಮಾನ್ಯ ಜಯಚಂದ್ರ ಸಾಹೇಬರು ಇದನ್ನು ಅದ್ದೂರಿಯಾಗಿ ಸ್ವಾಗತ ಮಾಡಿಕೊಂಡಿದ್ದಾರೆ. ಮತ್ತು ಇದು ಮಂಡ್ಯ ಜಿಲ್ಲೆಯಲ್ಲಿ, ಮಂಡ್ಯ ನಗರದಲ್ಲಿ ಡಿಸೆಂಬರ್ 20, 21, 22ನೇ ತಾರೀಕು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ 3 ದಿನಗಳ ಕಾಲ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇರೋದ್ರಿಂದ ಎಲ್ಲ ಕನ್ನಡ ಮನಸ್ಸುಗಳು, ಕನ್ನಡ ಬಂಧುಗಳು, ಸಾಹಿತ್ಯಾಸಕ್ತರು, ಕನ್ನಡಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಯಶಸ್ವಿಗೊಳಿಸಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಮತ್ತು ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನ ಕೋರ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಸರ್, ಇವತ್ತು ಈಗಿನ ವಾತಾವರಣ ನೋಡಿದ್ರೆ ಎಲ್ಲೋ ಒಂದು ಕಡೆ ಕನ್ನಡ ಅಭಿಮಾನ ಕಳೆದೋಗ್ತಿದ್ಯಾ ಅಂತ ಅನ್ನಿಸ್ತಿಲ್ವಾ ಸರ್?
ಇಲ್ಲ, ಕನ್ನಡ ಅಭಿಮಾನ
ಯಾಕಂದರೆ ಕನ್ನಡ ರಥಯಾತ್ರೆ ನಮ್ಮ ಶಿರಾ ತಾಲೂಕಿಗೆ ಆಗಮಿಸ್ತಿರೋದ್ರಿಂದ ಈ ತಾಲೂಕು ಆಡಳಿತದಿಂದನೂ ಒಂದು ಭರ್ಜರಿಯಾದ ಸ್ವಾಗತ ಇಲ್ಲ. ಆಮೇಲೆ ಕನ್ನಡ ಅಭಿಮಾನಿಗಳು ಕೂಡ ಇಲ್ಲ, ಬೆರಳೆಣಿಕೆ ಅಷ್ಟೇ ಈ ಯಾತ್ರೆಯಲ್ಲಿ ಪಾಲ್ಗೊಂಡಿರೋದು.
ಹಾಗಂತೇಳ್ಬಿಟ್ಟು ಕನ್ನಡ ಅಭಿಮಾನ ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಇವತ್ತು ಭಾನುವಾರ ಆದ್ದರಿಂದ ಸರ್ಕಾರಿ ರಜೆ, ಎಲ್ಲ ನೌಕರರು ರಜೆನಲ್ಲಿ ಇರೋದ್ರಿಂದ ನಾವು ಬರಲಿಕ್ಕೆ ಆಗ್ತಾ ಇಲ್ಲ. ಕಳೆದ ಈಗ 3 ತಿಂಗಳಿಂದ ಒಂದು ಕನ್ನಡ ರಥ ಬಂದಿತ್ತು, ಅದಕ್ಕೆ ಅದ್ಧೂರಿಯಾಗಿರ್ತಕ್ಕಂಥ ಸ್ವಾಗತ ಮತ್ತು ಮೆರವಣಿಗೆ ಆಯಿತು. ಇವತ್ತು ರಜಾದ ಆದ ಪ್ರಯುಕ್ತ ಸ್ವಲ್ಪ ಹಿನ್ನಡೆ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಹೆತ್ತ ತಾಯಿ ಮತ್ತು ಹೊತ್ತ ನಾಡನ್ನು ನಾವು ಎಂದೂ ಮರೀಲಿಕ್ಕಾಗಲ್ಲ. ಆ ಋಣವನ್ನು ನಾವು ತೀರಿಸಬೇಕು ಅಂತ ಹೇಳಿದ್ರೆ ನಾವು ಈ ಕನ್ನಡಮ್ಮನ ತೇರಿಗೆ ಅದ್ಧೂರಿಯಾಗಿ ಈ ದಿನ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ನಿನ್ನೆಯಿಂದ ಗುಬ್ಬಿಯಿಂದ ಬರ್ತಾ ಇದೆ ಅಂತ ನಿನ್ನೆ ಸಂಜೆ ಗೊತ್ತಾಯಿತು. ಯಾಕೆಂದರೆ ಕಳೆದ 3 ತಿಂಗಳಿಂದ ನಮ್ಮ ಕನ್ನಡ ಸಭೆಯ ಅಧ್ಯಕ್ಷ ಹೇಳ್ದಂಗೆ ತುಂಬ ಅದ್ಧೂರಿಯಾಗಿ ನಾವು ವಿಜೃಂಭಣೆಯಿಂದ ಶಿರಾ ಪಟ್ಟಣಾದ್ಯಂತ ನಾವು ಸ್ವಾಗತ ಕೋರಿ ಅದನ್ನು ಬೀಳ್ಕೊಡೆ ಕೊಟ್ಟಿದ್ವಿ. ನಿನ್ನೆ ಸಂಜೆ ಗೊತ್ತಾಗಿರೋದು ನಮಗೆ ಬರ್ತಾ ಇರೋದು ಅಂತ. ಆದ್ರೂ ಸಹಿತ ಸುಮಾರು ಒಂದು 150ರಿಂದ 200 ಜನ ಸೇರಿ ಈ ಸರಿನೂ ಅದ್ಧೂರಿಯಾಗಿ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಬರಮಾಡಿಕೊಂಡು ಕನ್ನಡ ಮಾತೆಯರನ್ನು ನಾವು ಈಗ ಪಾವಗಡಕ್ಕೆ ಬೀಳ್ಕೊಡೆಯನ್ನು ಕೊಡ್ತಾ ಇದ್ದೀವಿ. ಇದೇನು ಈಗ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಕನ್ನಡ ಸಾಹಿತ್ಯ ಪರಿಷತ್ ಚಾಮರಾಜಪೇಟೆ ಬೆಂಗಳೂರು ವತಿಯಿಂದ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದಾರೆ. ಎಲ್ಲರೂ ನಮ್ಮ ಕನ್ನಡದ ಮನಸ್ಸುಗಳು ಮುಂದಿನ ತಿಂಗಳು ನಡೆದ ಕನ್ನಡ ತೇರಿಗೆ, ಜಾತ್ರೆಗೆ ಅದ್ಧೂರಿಯಾಗಿ ಎಲ್ಲರೂ ಹೋಗಬೇಕು, ಪಾಲ್ಗೊಳ್ಬೇಕು, ಕವಿಗೋಷ್ಠಿಯಲ್ಲಿ ಪಾಲ್ಗೊಳ್ಬೇಕು, ಕನ್ನಡದ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ಮೂಡಿಸ್ಕೋಬೇಕು, ಕನ್ನಡ ಪುಸ್ತಕಗಳನ್ನು ಹೆಚ್ಚಿನದಾಗಿ ಓದಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದಕ್ಕೆ ಈ ದಿನ ಎಲ್ಲರೂ ಬಂದಿದ್ದಾರೆ, ನಮ್ಮ ಎಲ್ಲ ಮಹಿಳಾ ಮಣಿಗಳು ಬಂದಿದ್ದಾರೆ, ಎಲ್ಲ ನಮ್ಮ ಕನ್ನಡ ಸಾಹಿತ್ಯ ಅಭಿಮಾನಿಗಳು ಬಂದಿದ್ದಾರೆ. ಅವರೆಲ್ಲರೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ತುಂಬ thank you, ಧನ್ಯವಾದ.